ಪ್ರೀತಿಯ ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ತಮಗೆಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಗಳೇ, ಈ ದಿವಸ ನಾವು ಒಂಬತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಧ್ಯಾಯ ಹದಿನೈದು ಸಂಭವನೀಯತೆ, ಈ ಒಂದು ಅಧ್ಯಾಯದಲ್ಲಿ ಅಭ್ಯಾಸ ಹದಿನೈದು ಪಾಯಿಂಟ್ ಒಂದರಲ್ಲಿ ಮುಂದುವರೆದ ಲೆಕ್ಕಗಳು ಐದರಿಂದ ಹದಿಮೂರರವರೆಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಆ ಲೆಕ್ಕಗಳನ್ನು ಕಲಿಯೋಣ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಕಲಿಕಾಂಶವನ್ನು ಪ್ರಾರಂಭಿಸೋಣ. ಅಭ್ಯಾಸ ಹದಿನೈದು ಪಾಯಿಂಟ್ ಒಂದರಲ್ಲಿ ಐದನೇ ಲೆಕ್ಕ. ಒಂದು ಸಂಸ್ಥೆಯು ಎರಡು ಸಾವಿರದ ನಾನ್ನೂರು ಕುಟುಂಬಗಳನ್ನು ಯಾದೃಚ್ಛಿಕವಾಗಿ ಆರಿಸಿ ಆದಾಯದ ಮಟ್ಟ ಮತ್ತು ಕುಟುಂಬದಲ್ಲಿರುವ ವಾಹನಗಳ ಸಂಖ್ಯೆಯ ನಡುವಿನ ಸಂಬಂಧವನ್ನು ಕಂಡುಹಿಡಿಯಲು ಸಮೀಕ್ಷೆಯನ್ನು ನಡೆಸಿತು. ಸಂಗ್ರಹಿಸಿದ ಮಾಹಿತಿಯನ್ನು ಕೆಳಗಿನ ಕೋಷ್ಟಕದಲ್ಲಿ ಪಟ್ಟಿ ಮಾಡಿದೆ. ಮಾಸಿಕ ಆದಾಯ ರೂಗಳಲ್ಲಿ ಕುಟುಂಬಕ್ಕಿರುವ ವಾಹನಗಳು ಸೊನ್ನೆ ವಾಹನಗಳು, ಒಂದು ವಾಹನ, ಎರಡು ವಾಹನ, ಎರಡಕ್ಕಿಂತ ಹೆಚ್ಚು ವಾಹನ. ಮಾಸಿಕ ಆದಾಯ ಏಳು ಸಾವಿರಕ್ಕಿಂತ ಕಡಿಮೆ ಇರ್ತಕ್ಕಂಥ ಆದಾಯ ಆದಾಯ ಸೊ ಇಲ್ಲಿ ಹತ್ತು ವಾಹನಗಳಿದೆ. ಏಳು ಸಾವಿರಕ್ಕಿಂತ ಕಡಿಮೆ ಆದಾಯ ಇರ್ತಕ್ಕಂತಹ ಕುಟುಂಬಗಳಲ್ಲಿ ಹತ್ತು ಕುಟುಂಬಗಳಲ್ಲಿ ಯಾವುದೇ ವಾಹನಗಳು ಇಲ್ಲ. ನೂರ ಅರವತ್ತು ಕುಟುಂಬಗಳಲ್ಲಿ ಒಂದು ವಾಹನ ಇದೆ. ಇಪ್ಪತ್ತೈದು ಕುಟುಂಬಗಳಲ್ಲಿ ಎರಡು ವಾಹನ. ಸೊ ಎರಡಕ್ಕಿಂತ ಹೆಚ್ಚು ವಾಹನಗಳು ಇಲ್ಲಿ ಇಲ್ಲ, ಜೀರೋ ಇದೆ. ಏಳು ಸಾವಿರದಿಂದ ಹತ್ತು ಸಾವಿರ ಮಾಸಿಕ ಆದಾಯ. ಸೊ ಇಲ್ಲಿ ಜೀರೋ. ಇಲ್ಲಿ ಮುನ್ನೂರ ಐದು ಕುಟುಂಬದಲ್ಲಿ ಒಂದು ವಾಹನ ಇದೆ. ಹಾಗೆ ಇಪ್ಪತ್ತೇಳು ಕುಟುಂಬದಲ್ಲಿ ಎರಡು ವಾಹನ, ಹಾಗೆ ಎರಡು ಕುಟುಂಬದಲ್ಲಿ ಎರಡಕ್ಕಿಂತ ಹೆಚ್ಚು ವಾಹನಗಳಿದೆ. ಹತ್ತು ಸಾವಿರದಿಂದ ಹದಿಮೂರು ಸಾವಿರ ಮಾಸಿಕ ಆದಾಯ, ಒಂದು ಕುಟುಂಬದಲ್ಲಿ ಯಾವುದೇ ವಾಹನ ಇಲ್ಲ. ಐದುನೂರ ಮೂವತ್ತೈದು ಕುಟುಂಬದಲ್ಲಿ ಒಂದು ವಾಹನ ಇದೆ. ಇಪ್ಪತ್ತೊಂಬತ್ತು ಕುಟುಂಬದಲ್ಲಿ ಎರಡು ವಾಹನಗಳಿದೆ. ಹಾಗೆ ಎರಡಕ್ಕಿಂತ ಹೆಚ್ಚು ಕುಟುಂಬದಲ್ಲಿ ಎರಡಕ್ಕಿಂತ ಹೆಚ್ಚು ವಾಹನಗಳಲ್ಲಿ ಒಂದು ವಾಹನ ಇದೆ. ಸೊ ಒಂದು ಕುಟುಂಬದಲ್ಲಿ ಎರಡಕ್ಕಿಂತ ಹೆಚ್ಚು ವಾಹನ ಇದೆ. ನೆಕ್ಸ್ಟು ಹದಿಮೂರು ಸಾವಿರದಿಂದ ಹದಿನಾರು ಸಾವಿರ ಮಾಸಿಕ ಆದಾಯ. ಸೊ ಎರಡು ಕುಟುಂಬದಲ್ಲಿ ಯಾವುದೇ ವಾಹನ ಇಲ್ಲ. ನಾನ್ನೂರ ಅರವತ್ತೊಂಬತ್ತು ಕುಟುಂಬದಲ್ಲಿ ಒಂದು ವಾಹನ, ಐವತ್ತೊಂಬತ್ತು ಕುಟುಂಬದಲ್ಲಿ ಎರಡು ವಾಹನ, ಇಪ್ಪತ್ತೈದು ಕುಟುಂಬದಲ್ಲಿ ಎರಡಕ್ಕಿಂತ ಹೆಚ್ಚು ವಾಹನ ಇದೆ. ಹದಿನಾರು ಸಾವಿರ ಅಥವಾ ಹೆಚ್ಚು ಸೊನ್ನೆ ವಾಹನಗಳು ಒಂದು ಕುಟುಂಬದಲ್ಲಿದೆ. ಐದುನೂರ ಎಪ್ಪತ್ತೊಂಬತ್ತು ವಾಹನಗಳು ಐದುನೂರ ಎಪ್ಪತ್ತೊಂಬತ್ತು ಕುಟುಂಬದಲ್ಲಿ ಒಂದೊಂದು ವೆಹಿಕಲ್ ಇದೆ. ಎಂಬತ್ತೆರಡು ಕುಟುಂಬದಲ್ಲಿ ಎರಡೆರಡು ವೆಹಿಕಲ್ ಇದೆ. ಎಂಬತ್ತೆಂಟು ಕುಟುಂಬದಲ್ಲಿ ಎರಡಕ್ಕಿಂತ ಹೆಚ್ಚು ವೆಹಿಕಲ್ ಇದೆ. ಸೊ ಇದು ದತ್ತಾಂಶ. ಈ ದತ್ತಾಂಶದ ಪ್ರಕಾರ ಕೆಳಗೇನಿದೆ ನೋಡೋಣ. ಈಗ ಒಂದು ಕುಟುಂಬವನ್ನು ಆರಿಸಿದರೆ ಕೆಳಗಿನಂತೆ ಕುಟುಂಬವನ್ನು ಆರಿಸಿದ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಪ್ರತಿ ಮಾಸದ ಆದಾಯ ರು ಹತ್ತು ಸಾವಿರದಿಂದ ರು ಹದಿಮೂರು ಸಾವಿರ ಮತ್ತು ನಿಖರವಾಗಿ ಎರಡು ವಾಹನಗಳನ್ನು ಹೊಂದಿರುವುದು ಅಂತ ಇದೆ. ರು ಹತ್ತು ಸಾವಿರದಿಂದ ರು ಹದಿಮೂರು ಸಾವಿರ ಅಂದರೆ ಈ ಕಾಲಮಲ್ಲಿ ನಿಖರವಾಗಿ ಎರಡು ವಾಹನ ಅಂದರೆ ಸೊ ಇದು ಟ್ವೆಂಟಿ ನೈನ್.
ಹತ್ತು ಸಾವಿರದಿಂದ ಹದಿಮೂರು ಸಾವಿರ ಅಂದರೆ ಈ ಕಾಲಮು, ನಿಖರವಾಗಿ ಎರಡು ವಾಹನ ಅಂದರೆ ಇದು ಟ್ವೆಂಟಿ ನೈನ್. ಸೊ ಇದರ ಸಂಭವನೀಯತೆ ಬೇಕು ಅಂದರೆ ಒಟ್ಟು ಕುಟುಂಬಗಳು ಎಷ್ಟು ಅಂದರೆ ಒಟ್ಟು ಸಾಧ್ಯ ಫಲಿತಗಳು ಎರಡು ಸಾವಿರದ ನಾನ್ನೂರು. ಸೊ ಅದರಲ್ಲಿ ಹತ್ತು ಸಾವಿರದಿಂದ ಹದಿಮೂರು ಸಾವಿರದಲ್ಲಿ ನಿಖರವಾಗಿ ಎರಡು ವಾಹನಗಳನ್ನ ಹೊಂದಿರತಕ್ಕಂಥ ಕುಟುಂಬಗಳ ಸಂಖ್ಯೆ twenty nine. So twenty nine by two thousand four hundred ಅಂತ ಬರೆದ್ರೆ ಒಂದನೇ ಪ್ರಶ್ನೆಗೆ ಉತ್ತರ ಆಗುತ್ತೆ. ಹಾಗೆ ಎರಡನೇ ಪ್ರಶ್ನೆ, ಪ್ರತಿ ಮಾಸದ ಆದಾಯ ರು ಹದಿನಾರು ಸಾವಿರ ಅಥವಾ ಹೆಚ್ಚು ಮತ್ತು ನಿಖರವಾಗಿ ಒಂದು ವಾಹನವನ್ನು ಹೊಂದಿರುವುದು. ಪ್ರತಿ ಮಾಸದ ಆದಾಯ ರು ಹದಿನಾರು ಸಾವಿರ ಅಥವಾ ಹೆಚ್ಚು, ನಿಖರವಾಗಿ ಒಂದು ವಾಹನವನ್ನು ಹೊಂದಿರತಕ್ಕಂಥದ್ದು. ಸೊ ಇಲ್ಲಿ ನೋಡಿ, ನಿಖರವಾಗಿ ಒಂದು ವಾಹನವನ್ನು ಹೊಂದಿರೋದು ಐದುನೂರ ಎಪ್ಪತ್ತೊಂಬತ್ತು, ಒಟ್ಟು ಕುಟುಂಬಗಳು ಎರಡು ಸಾವಿರದ ನಾನ್ನೂರು. ಸೊ ಐದುನೂರ ಎಪ್ಪತ್ತೊಂಬತ್ತು ಬೈ ಎರಡು ಸಾವಿರದ ನಾನ್ನೂರು ಆಗುತ್ತೆ. ನೆಕ್ಸ್ಟ್, ಪ್ರತಿ ಮಾಸದ ಆದಾಯ ರು ಏಳು ಸಾವಿರಕ್ಕಿಂತ ಕಡಿಮೆ ಮತ್ತು ಯಾವುದೇ ವಾಹನವನ್ನು ಹೊಂದಿಲ್ಲದಿರುವುದು. ಏಳು ಸಾವಿರಕ್ಕಿಂತ ಕಡಿಮೆ ಅಂದರೆ ಈ ಕಾಲಮು, ಯಾವುದೇ ವಾಹನ ಹೊಂದಿಲ್ಲ ಅಂದರೆ ಝೀರೋ. ಸೊ ಟೆನ್ ಇದೆ, so ten by two thousand four hundred ಆಗುತ್ತೆ. ನೆಕ್ಸ್ಟ್, ಪ್ರತಿ ಮಾಸದ ಆದಾಯ ರು ಹದಿಮೂರು ಸಾವಿರದಿಂದ ಹದಿನಾರು ಸಾವಿರ ಮತ್ತು ಎರಡಕ್ಕಿಂತ ಹೆಚ್ಚು ವಾಹನಗಳನ್ನು ಹೊಂದಿರುವುದು ಅಂತ ಇದೆ. ಹದಿಮೂರಿಂದ ಹದಿನಾರು ಸಾವಿರ, ಹದಿಮೂರಿಂದ ಹದಿನಾರು ಸಾವಿರ, ಎರಡಕ್ಕಿಂತ ಹೆಚ್ಚು ವಾಹನ ಅಂದರೆ ಇದು ಇಪ್ಪತ್ತೈದು ಬರುತ್ತೆ ಇಲ್ಲಿ. ಸೊ ಈ ಕಾಲಮಲ್ಲಿ ಎರಡಕ್ಕಿಂತ ಹೆಚ್ಚು ಅಂದರೆ ಇದು ಟ್ವೆಂಟಿ ಫೈವ್ ಬರುತ್ತೆ. Twenty five by two thousand four hundred ಆಗುತ್ತೆ. ಹಾಗೆ ಒಂದಕ್ಕಿಂತ ಹೆಚ್ಚು ವಾಹನಗಳನ್ನು ಹೊಂದಿಲ್ಲದಿರುವುದು ಅಂತ ಇದೆ ಲಾಸ್ಟು. ಒಂದಕ್ಕಿಂತ ಹೆಚ್ಚು ವಾಹನಗಳನ್ನು ಹೊಂದಿಲ್ಲದಿರುವುದು ಅಂದರೆ ಒಂದಕ್ಕಿಂತ ಹೆಚ್ಚು ವಾಹನಗಳಂದರೆ ಇವಿಷ್ಟನ್ನ ಕೌಂಟ್ ಮಾಡಬೇಕು, ಇವನ್ನ ಬಿಡಬೇಕು, ಎರಡು ಮತ್ತು ಎರಡಕ್ಕಿಂತ ಹೆಚ್ಚು. ಒಂದಕ್ಕಿಂತ ಹೆಚ್ಚು ವಾಹನಗಳನ್ನು ಹೊಂದಿಲ್ಲದಿರುವುದು ಅಂದರೆ ಒಂದು ಮತ್ತು ಸೊನ್ನೆ ಇವಿಷ್ಟನ್ನು ಕೌಂಟ್ ಮಾಡಿ ಅದನ್ನು ಆ್ಯಡ್ ಮಾಡಿ ಟೂ ತೌಸಂಡ್ ಫೋರ್ ಹಂಡ್ರೆಡಿಂದ ಬಾಕ್ಸ್ಬೇಕು. ಆವಾಗ ನಮಗೆ ಐದನೇ ಪ್ರಶ್ನೆಗೆ ಉತ್ತರ ಸಿಗುತ್ತೆ. ಇದಿಷ್ಟು ಪ್ರಶ್ನೆ. ಸೊ ಇವಾಗ ಉತ್ತರನ ನೋಡೋಣ ಐದನೇ ಪ್ರಶ್ನೆಗೆ. ಸೊ ಐದನೇ ಪ್ರಶ್ನೆಗೆ ಉತ್ತರ, ಒಟ್ಟು ಸಾಧ್ಯ ಫಲಿತಗಳು ಅಂದರೆ ಒಟ್ಟು ಕುಟುಂಬಗಳ ಸಂಖ್ಯೆ ಎನ್ ಆಫ್ ಎಸ್ ಎರಡು ಸಾವಿರದ ನಾನ್ನೂರು ಇದೆ. ಅದರಲ್ಲಿ ಒಂದನೇ ಪ್ರಶ್ನೆ, ರು ಹತ್ತು ಸಾವಿರದಿಂದ ರು ಹದಿಮೂರು ಸಾವಿರ ನಿಖರವಾಗಿ ಎರಡು ವಾಹನಗಳು ಅಂತ ಇದೆ. ಸೊ ಅದು N of A twenty nine ಹೇಗೆ ಬರುತ್ತೆ ಅಂತ ನಾನು ಆವಾಗಲೇ ಕ್ವಶನಲ್ಲಿ ಹೇಳ್ಬೇಕಾದ್ರೆ ಚಾರ್ಟಲ್ಲಿ ತೋರಿಸಿದೆ. ಹಾಗಾದರೆ ಸಂಭವನೀಯತೆ P of A is equal to N of A by N of S. N of A ಅಂದರೆ twenty nine, N of S ಅಂದರೆ two thousand four hundred. So ಇದು ಒಂದನೇ ಪ್ರಶ್ನೆಗೆ ಉತ್ತರ. ಹಾಗೆ ಎರಡನೇ ಪ್ರಶ್ನೆಗೆ ಬರೋಣ. ರು ಹದಿನಾರು ಸಾವಿರಕ್ಕಿಂತ ಹೆಚ್ಚು ನಿಖರವಾಗಿ ಒಂದು ವಾಹನ ಅಂದರೆ, ಸೊ ಒಂದು ವಾಹನ ಅಂದರೆ ಎನ್ ಆಫ್ ಬಿ ಐದುನೂರ ಎಪ್ಪತ್ತೊಂಬತ್ತು ಬರುತ್ತೆ. ಸೊ ಐದುನೂರ ಎಪ್ಪತ್ತೊಂಬತ್ತು ಪ್ರೊಬಬಿಲಿಟಿ ಬೇಕು ಅಂದರೆ ಸಂಭವನೀಯತೆ P of B is equal to N of B by N of S. P of B is equal to ಐದುನೂರ ಎಪ್ಪತ್ತೊಂಬತ್ತು ಬೈ ಎರಡು ಸಾವಿರದ ನಾನ್ನೂರು. ಸೊ ಬಾಕ್ಸಿದಾಗ ನೂರ ತೊಂಬತ್ತ್ಮೂರು ಬೈ ಎಂಟುನೂರು. ಸೊ ಇದು ಮೂರಿಂದ ಬಾಕ್ಸ್ದಾಗ ಇಷ್ಟು ಬರುತ್ತೆ. ನೆಕ್ಸ್ಟ್ ಮೂರನೇ ಕ್ವಶನ್ನು, ರು ಏಳು ಸಾವಿರಕ್ಕಿಂತ ಕಡಿಮೆ ಮತ್ತು ಸೊನ್ನೆ ವಾಹನ ಹೊಂದಿರತಕ್ಕಂಥದ್ದು. ಏಳು ಸಾವಿರಕ್ಕಿಂತ ಕಡಿಮೆ ಮತ್ತು ಸೊನ್ನೆ ವಾಹನ ಅಂದರೆ N of C is equal to ten ಆಗುತ್ತೆ. So P of C is equal to N of C by N of S. N of C ಅಂದರೆ ಟೆನ್, ಎನ್ ಆಫ್ ಎಸ್ ಅಂದರೆ ಎರಡು ಸಾವಿರದ ನಾನ್ನೂರು. Zero zero cancel, one by two hundred forty ಬರುತ್ತೆ. ಹಾಗೆ ನಾಲ್ಕನೇ ಪ್ರಶ್ನೆಗೆ ಬಂದಾಗ ರು ಹದಿಮೂರು ಸಾವಿರದಿಂದ ರು ಹದಿನಾರು ಸಾವಿರ ಮತ್ತು ಎರಡಕ್ಕಿಂತ ಹೆಚ್ಚು ವಾಹನ ಅಂದರೆ ಎನ್ ಆಫ್ ಡಿ, ಎರಡಕ್ಕಿಂತ ಹೆಚ್ಚು ವಾಹನ ಅಂದರೆ ಟ್ವೆಂಟಿ ಫೈವ್ನ ಹೊಂದಿರುತ್ತೆ. So P of D is equal to N of D by N of S, that is equal to twenty five by two thousand four hundred. Twenty ಫೈವಿಂದ ಭಾಗಿಸಿದಾಗ one by ninety six ಬರುತ್ತೆ. ಹಾಗೆ ಐದನೇ ಪ್ರಶ್ನೆ, ಒಂದಕ್ಕಿಂತ ಹೆಚ್ಚು ವಾಹನಗಳನ್ನು ಹೊಂದಿಲ್ಲದಿರುವುದಂತ ಫಸ್ಟ್ ಎರಡು ಕಾಲಮನ್ನು ಕೂಡಿಸ್ಬೇಕು, ಎನ್ ಆಫ್ ಇ ಸಿಗುತ್ತೆ. ಈ ಅಷ್ಟು ಸಂಖ್ಯೆಗಳನ್ನು ಕೂಡಿಸಿದಾಗ ನಮಗೆ N of E is equal to ಎರಡು ಸಾವಿರದ ಅರವತ್ತೆರಡು ಬರುತ್ತೆ. Therefore P of E is equal to N of E by N of S. P of E is equal to ಎರಡು ಸಾವಿರದ ಅರವತ್ತೆರಡು ಬೈ ಎರಡು ಸಾವಿರದ ನಾನ್ನೂರು, ಎರಡರಿಂದ ಭಾಗಿಸಿದಾಗ ಸಾವಿರದ ಮೂವತ್ತೊಂದು ಬೈ ಒಂದು ಸಾವಿರದ ಎರಡುನೂರು ಬರುತ್ತೆ. ಸೊ ಇದು ಐದನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಸೊ ಚಾರ್ಟನ್ನು ನೋಡಿಕೊಂಡು ಸುಲಭವಾಗಿ ನೀವು ನಿಖರವಾಗಿ ಸಂಖ್ಯೆಗಳನ್ನ ಗುರುತು ಮಾಡಿಕೊಂಡು ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೀತಾ ಹೋಗಬೇಕು. ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ ಆರು, ಕೋಷ್ಟಕ ಹದಿನಾಲ್ಕರ ಅಧ್ಯಾಯ ಹದಿನಾಲ್ಕರ ಕೋಷ್ಟಕ ಹದಿನಾಲ್ಕು ಪಾಯಿಂಟ್ ಏಳನ್ನು ನೋಡಿ. ಒಂದು, ಒಬ್ಬ ವಿದ್ಯಾರ್ಥಿ ಗಣಿತ ವಿಷಯದ ಕಿರುಪರೀಕ್ಷೆಯಲ್ಲಿ ಇಪ್ಪತ್ತು ಪರ್ಸೆಂಟ್ಗಿಂತ ಕಡಿಮೆ ಅಂಕ ಪಡೆದ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಎರಡನೇದು, ಅರುವತ್ತು ಅಥವಾ ಹೆಚ್ಚು ಅಂಕ ಗಳಿಸಿದ ಒಬ್ಬ ವಿದ್ಯಾರ್ಥಿಯ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಕೋಷ್ಟಕ ಏನಿದೆ ಅಂತ ನೋಡ್ಕೊಂಡು ಇವೆರಡು ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೋದು. ಸೊ ಕೋಷ್ಟಕ ಈ ರೀತಿ ಇದೆ. ಅಂಕಗಳು ಮತ್ತು ವಿದ್ಯಾರ್ಥಿಗಳ ಸಂಖ್ಯೆ ಸೊನ್ನೆಯಿಂದ ಇಪ್ಪತ್ತು ಏಳು ಜನ, ಇಪ್ಪತ್ತರಿಂದ ಮೂವತ್ತು ಹತ್ತು ಜನ, ಮೂವತ್ತರಿಂದ ನಲವತ್ತು ಹತ್ತು, ನಲವತ್ತರಿಂದ ಐವತ್ತು ಇಪ್ಪತ್ತು, ಐವತ್ತರಿಂದ ಅರುವತ್ತು ಇಪ್ಪತ್ತು, ಅರವತ್ತರಿಂದ ಎಪ್ಪತ್ತು ಹದಿನೈದು, ಎಪ್ಪತ್ತು ಎಪ್ಪತ್ತರಿಂದ ಎಪ್ಪತ್ತಕ್ಕಿಂತ ಹೆಚ್ಚು ಎಂಟು. ಟೋಟಲ್ ತೊಂಬತ್ತು ವಿದ್ಯಾರ್ಥಿಗಳಿದ್ದಾರೆ. ಇದು ಒಟ್ಟು ಸಾಧ್ಯ ಫಲಿತಗಳು N of S is equal to ತೊಂಬತ್ತು. ಅದರಲ್ಲಿ ಒಂದನೇ ಪ್ರಶ್ನೆ ಏನಿದೆ ಅಂದರೆ ಇಪ್ಪತ್ತು ಪರ್ಸೆಂಟ್ಗಿಂತ ಕಡಿಮೆ ಅಂಕ ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ ಇದೆ. ಸೊ ಇಪ್ಪತ್ತು ಪರ್ಸೆಂಟ್ಗಿಂತ ಕಡಿಮೆ ಅಂಕ ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ ಅಂದರೆ ಜೀರೋ ಟು ಟ್ವೆಂಟಿ, ಇದರೊಳಗಿರ್ತಕ್ಕಂಥದ್ದು ಯಾವುದಂದರೆ ಸೆವೆನ್ ಇದೆ. ಸೊ ಹಾಗಾಗಿ N of A is equal to seven ಆಗುತ್ತೆ. ಸೊ ಇದರ ಸಂಭವನೀಯತೆ ಕೇಳಿದರೆ P of A is equal to N of A by N of S, therefore P of A is equal to seven by ninety, ಅಂದರೆ ಒಟ್ಟು ಸಾಧ್ಯ ಫಲಿತಗಳು ತೊಂಬತ್ತು. ಸೊ ಅದರಲ್ಲಿ ಇಪ್ಪತ್ತು ಪರ್ಸೆಂಟ್ಗಿಂತ ಕಡಿಮೆ ಅಂಕ ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ ಏಳು, ಹಾಗಾಗಿ ಏಳು ಬೈ ತೊಂಬತ್ತಾಗುತ್ತೆ. ಇದು P of A is equal to seven by twenty ಆಗಿದೆ. ಇದರಲ್ಲಿ ಎರಡನೇ ಪ್ರಶ್ನೆ ಇದೆ, ಅರುವತ್ತು ಅಥವಾ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳ ಸಂಖ್ಯೆ ಎನ್ ಆಫ್ ಬಿ. ಅರುವತ್ತು ಅಥವಾ ಹೆಚ್ಚು ಅಂಕಗಳು. ಸೊ ಅರುವತ್ತು ಅಥವಾ ಹೆಚ್ಚು ಅಂದರೆ ಇದು ಬರುತ್ತೆ, ಅರುವತ್ತರಿಂದ ಎಪ್ಪತ್ತು ಮತ್ತು ಎಪ್ಪತ್ತಕ್ಕಿಂತ ಹೆಚ್ಚು. ಅರುವತ್ತು ಅಥವಾ ಹೆಚ್ಚು ಅಂದರೆ ಇವೆರಡನ್ನು ಕೂಡಿಸ್ಬೇಕು, ಹದಿನೈದು ಮತ್ತು ಎಂಟನ್ನು ಕೂಡಿಸ್ಬೇಕು. ಕೂಡಿಸಿದಾಗ ನಮಗೆ ಎನ್ ಆಫ್ ಬಿ ಬರುತ್ತೆ. ಸೊ ಹದಿನೈದು ಪ್ಲಸ್ ಎಂಟು ಕೂಡಿದ್ರೆ ಇಪ್ಪತ್ತ್ಮೂರು ಆಗುತ್ತೆ. ಸೊ ಸಂಭವನೀಯತೆ P of B is equal to N of B by N of S, therefore P of B is equal to twenty three by ninety. So ಇದು ಎರಡನೇ ಪ್ರಶ್ನೆಗೆ ಉತ್ತರ ಆಗಿದೆ. ಸೊ ಆರನೇ ಮೇನಲ್ಲಿ ಎರಡು ಸಬ್ ಕ್ವಶನ್ಸ್ ಇದೆ, ಫಸ್ಟ್ ಸಬ್ ಕ್ವಶನ್ ಹಾಗೆ ಸೆಕೆಂಡ್ ಸಬ್ ಕ್ವಶನ್. ಈಗ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ.
ಪ್ರಶ್ನೆ ಸಂಖ್ಯೆ ಏಳು, ಸಂಖ್ಯಾಶಾಸ್ತ್ರ ವಿಷಯದ ಬಗ್ಗೆ ವಿದ್ಯಾರ್ಥಿಗಳ ಅಭಿಪ್ರಾಯವನ್ನು ತಿಳಿಯಲು ಎರಡುನೂರು ವಿದ್ಯಾರ್ಥಿಗಳ ಒಂದು ಸಮೀಕ್ಷೆಯನ್ನು ನಡೆಸಲಾಯಿತು. ಕೆಳಗಿನ ಕೋಷ್ಟಕದಲ್ಲಿ ದತ್ತಾಂಶಗಳನ್ನು ದಾಖಲಿಸಿದೆ ಅಂತ ಇದೆ. ಸೊ ಎರಡುನೂರು ವಿದ್ಯಾರ್ಥಿಗಳು ಅಂದರೆ ಒಟ್ಟು ಸಾಧ್ಯ ಫಲಿತಗಳು N of S is equal to ಎರಡುನೂರು. ಸೊ ಅಭಿಪ್ರಾಯ ವಿದ್ಯಾರ್ಥಿಗಳ ಸಂಖ್ಯೆ, ಇಷ್ಟಪಡುವವರು ನೂರ ಮೂವತ್ತೈದು, ಇಷ್ಟಪಡದವರು ಅರವತ್ತೈದು. ಸೊ ಒಬ್ಬ ವಿದ್ಯಾರ್ಥಿಯನ್ನು ಯಾದೃಚ್ಛಿಕವಾಗಿ ಆರಿಸಿದರೆ ಒಂದು, ಸಂಖ್ಯಾಶಾಸ್ತ್ರವನ್ನು ಇಷ್ಟಪಡುವ, ಎರಡು, ಸಂಖ್ಯಾಶಾಸ್ತ್ರವನ್ನು ಇಷ್ಟಪಡದ ವಿದ್ಯಾರ್ಥಿಯ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಇಷ್ಟಪಡುವ ಅಂದರೆ ನೂರ ಮೂವತ್ತೈದು ಬೈ ಎರಡುನೂರು, ಇಷ್ಟಪಡದ ಅಂದರೆ ಅರವತ್ತೈದು ಬೈ ಎರಡುನೂರು, ಇಷ್ಟೇ ಆನ್ಸರು. ಸೊ ಲೆಕ್ಕವನ್ನು ಯಾವ ರೀತಿ ಬರಿಬೇಕು ಅಂತ ನೋಡೋಣ. ಸೊ ಏಳನೇ ಪ್ರಶ್ನೆಗೆ ಒಟ್ಟು ಸಾಧ್ಯ ಫಲಿತಗಳು N of S is equal to ಎರಡುನೂರು. ಒಂದನೇದರಲ್ಲಿ ಸಬ್ ಕ್ವಶನು, ಸಂಖ್ಯಾಶಾಸ್ತ್ರ ಇಷ್ಟಪಡುವ ವಿದ್ಯಾರ್ಥಿಗಳ ಸಂಖ್ಯೆ N of A is equal to one thirty five. So probability ಸಂಭವನೀಯತೆ P of A is equal to N of A by N of S that is equal to one thirty five by two hundred that is equal to twenty seven by forty. ಭಾಗಾಕಾರ ಮಾಡಿದ್ರೆ ಎಷ್ಟು ಬರುತ್ತೆ? ಹಾಗೆ ಎರಡನೇದು ಸಂಖ್ಯಾಶಾಸ್ತ್ರ ಇಷ್ಟಪಡದ ವಿದ್ಯಾರ್ಥಿಗಳ ಸಂಖ್ಯೆ ಅಂತ ಇದೆ. ಇಷ್ಟಪಡದ ಸಂಖ್ಯೆ ಇಷ್ಟಪಡದ ವಿದ್ಯಾರ್ಥಿಗಳ ಸಂಖ್ಯೆ N of B is equal to sixty five. So ಸಂಭವನೀಯತೆ P of B is equal to N of B by N of S that that is equal to sixty five by two hundred implies thirteen by forty ಬರುತ್ತೆ. ಸೊ ಇದು ಏಳನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ ಎಂಟು, ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಎರಡರ ಎರಡನೇ ಪ್ರಶ್ನೆಯನ್ನು ನೋಡಿ. ಈ ಕೆಳಗಿನಂತೆ ವಾಸಿಸುವ ಒಬ್ಬ ಇಂಜಿನಿಯರ್ಗಳ ಪ್ರಾಯೋಗಿಕ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ. ಸೊ ಒಂದನೇದು, ಆಕೆಯ ಕೆಲಸದ ಸ್ಥಳದಿಂದ ಏಳು ಕಿಲೋಮೀಟರ್ ಕಡಿಮೆ ದೂರದಲ್ಲಿರುವುದು. ಎರಡು, ಆಕೆಯ ಕೆಲಸದ ಸ್ಥಳದಿಂದ ಏಳು ಕಿಲೋಮೀಟರ್ ಅಥವಾ ಹೆಚ್ಚು ದೂರದಲ್ಲಿರುವುದು. ಮೂರು, ಆಕೆಯ ಕೆಲಸ ಕೆಲಸದ ಸ್ಥಳದಿಂದ ಅರ್ಧ ಕಿಲೋಮೀಟರ್ ಒಳಗಿನ ದೂರದಲ್ಲಿರುವುದು. ಸೊ ಇವುಗಳ ಸಂಭವನೀಯತೆಯನ್ನು ಕಂಡುಹಿಡಿಯಬೇಕು. ಹಾಗಾದರೆ ಪ್ರಶ್ನೆ ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಎರಡರಲ್ಲಿ ಪ್ರಶ್ನೆ ಏನಿದೆ ಅಂತ ನೋಡಿದರೆ ಈ ಒಂದು ಪ್ರಶ್ನೆಗಳಿಗೆ ಉತ್ತರ ನಿಮಗೆ ಸಿಗುತ್ತೆ. ಹಾಗಾದರೆ ಉತ್ತರವನ್ನು ಯಾವ ರೀತಿ ಬರೀಬೇಕು ಅಂತ ನೋಡೋಣ. ಸೊ ಎಂಟನೇ ಪ್ರಶ್ನೆಗೆ ನಲವತ್ತು ಇಂಜಿನಿಯರ್ಗಳ ಮನೆಯಿಂದ ಅವರ ಕೆಲಸದ ಸ್ಥಳಕ್ಕೆ ಇರುವ ದೂರ ಕಿಲೋಮೀಟರ್ಗಳಲ್ಲಿ ಇದೆ. ಸೊ ಐದು ಮೂರು ಹತ್ತು ಇಪ್ಪತ್ತು ಇಪ್ಪತ್ತೈದು ಹನ್ನೊಂದು ಹದಿಮೂರು ಏಳು ಹನ್ನೆರಡು ಮೂವತ್ತೊಂದು ಹತ್ತೊಂಬತ್ತು ಹತ್ತು ಹನ್ನೆರಡು ಹದಿನೇಳು ಹದಿನೆಂಟು ಹನ್ನೊಂದು ಮೂವತ್ತೆರಡು ಹದಿನೇಳು ಹದಿನಾರು ಎರಡು ಏಳು ಒಂಬತ್ತು ಏಳು ಎಂಟು ಮೂರು ಐದು ಹನ್ನೆರಡು ಹದಿನೈದು ಹದಿನೆಂಟು ಮೂರು ಹನ್ನೆರಡು ಹದಿನಾಲ್ಕು ಎರಡು ಒಂಬತ್ತು ಆರು ಹದಿನೈದು ಹದಿನೈದು ಏಳು ಆರು ಹನ್ನೆರಡು. ಇದು ನಲವತ್ತು ಇಂಜಿನಿಯರ್ಗಳು ಅವರ ಮನೆಯಿಂದ ಅವರ ಕೆಲಸದ ಆಫೀಸಿಗೆ ಇರ್ತಕ್ಕಂಥ ದೂರ ಇದೆ. ಇಲ್ಲಿ ಹಂಗಾರೆ ಒಟ್ಟು ಸಾಧ್ಯ ಫಲಿತಗಳು N of S is equal to forty ಆಗುತ್ತೆ. ಅದರಲ್ಲಿ ಒಂದನೇ ಕ್ವಶನ್ ಏನಿದೆ ಅಂದರೆ ಏಳು ಕಿಲೋಮೀಟರ್ ಕಡಿಮೆ ದೂರದಲ್ಲಿರುವವರು ಎಷ್ಟು ಜನ ಇದ್ದಾರೆ? ಏಳು ಕಿಲೋಮೀಟರ್ಗಿಂತ ಕಡಿಮೆ ಏಳು ಕಿಲೋಮೀಟರ್ಗಿಂತ ಕಡಿಮೆ ಎಷ್ಟು ಜನ ಇದ್ದಾರೆ ಅಂದರೆ ಎಷ್ಟು ದೂರ ಇದೆ ಅಂದರೆ ಒಂದು ಎರಡು ಏಳು ಕೌಂಟ್ ಆಗಲ್ಲ, ಏಳು ಕಿಲೋಮೀಟರ್ಗಿಂತ ಕಡಿಮೆ ಇರೋದ್ರಿಂದ ಮೂರು ನಾಲ್ಕು ಐದು ಆರು ಏಳು ಎಂಟು, ಒಂಬತ್ತು. ಸೊ ಇದನ್ನು ನಾವು N of A is equal to ಒಂಬತ್ತು ಅಂತ ತಗೊಂತೀವಿ. ಇದರ ಸಂಭವನೀಯತೆ ಎಷ್ಟು ಅಂದರೆ P of A is equal to N of A by N of S, that is equal to nine by forty. So nine by forty. ಇನ್ನು ಎರಡನೇ ಕ್ವಶನ್ ಏನಿದೆ, ಏಳು ಕಿಲೋಮೀಟರ್ ಅಥವಾ ಹೆಚ್ಚು ದೂರದಲ್ಲಿರುವುದು ಅಂತ ಇದೆ. ಏಳು ಕಿಲೋಮೀಟರ್ ಅಥವಾ ಹೆಚ್ಚು ದೂರದಲ್ಲಿರುವುದು ಅಂದರೆ ಆಲ್ರೆಡಿ ಏಳು ಕಿಲೋಮೀಟರ್ಗಿಂತ ಕಡಿಮೆ ಒಂಬತ್ತು ಜನ ಇದ್ದಾರೆ ಅಂದರೆ ಅದಕ್ಕಿಂತ ಹೆಚ್ಚು ಅಂದರೆ ನಲವತ್ತರಲ್ಲಿ ಒಂಬತ್ತನ್ನು ಕಳಿಬೇಕು, ಮೂವತ್ತೊಂದು ಉಳಿಯುತ್ತೆ. ಸೊ ಏಳು ಕಿಲೋಮೀಟರ್ ಅಥವಾ ಹೆಚ್ಚು ದೂರದಲ್ಲಿರೋರು ಎಷ್ಟು ಜನ ಇದ್ದಾರೆ ಅಂದರೆ ಫಾರ್ಟಿ ಮೈನಸ್ ನೈನ್ ಅಂದರೆ ತರ್ಟಿ ಒನ್ ಆಗುತ್ತೆ. ಇದು ಎನ್ ಆಫ್ ಬಿ ಆಗುತ್ತೆ. ಹಾಗೆ ಸಂಭವನೀಯತೆ P of B is equal to N of B by N of S, that is equal to thirty one by forty. ಹಾಗೆ ಮೂರನೇ ಸಬ್ ಕ್ವಶನ್ ಇದೆ, ಅರ್ಧ ಕಿಲೋಮೀಟರ್ ಒಳಗಿನ ದೂರದಲ್ಲಿರುವವರು. ಅರ್ಧ ಕಿಲೋಮೀಟರ್ ಅಂದರೆ ಯಾವುದೂ ಇಲ್ಲ ಅಲ್ಲಿ. ಸೊ ಅರ್ಧ ಕಿಲೋಮೀಟರ್ ಯಾವುದೂ ಇಲ್ಲದೇ ಇರೋದ್ರಿಂದ ಅರ್ಧ ಕಿಲೋಮೀಟರ್ ಒಳಗಿನ ದೂರದಲ್ಲಿ ದೂರದಲ್ಲಿರುವವರು N of C is equal to zero ಆಗಿರುತ್ತೆ. ಹಾಗಾಗಿ ಸಂಭವನೀಯತೆಯೂ ಸಹ ಜೀರೋ ಆಗುತ್ತೆ. P of C is equal to N of C by N of S, that is equal to zero by forty, that is equal to zero. So ಇದು ಎಂಟನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಈಗ ಒಂಬತ್ತನೇ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಚಟುವಟಿಕೆ ಕೊಟ್ಟಿದ್ದರಲ್ಲಿ ಒಂದು ಕಾಲಾವಧಿಯಲ್ಲಿ ನಿಮ್ಮ ಶಾಲೆಯ ಗೇಟಿನ ಎದುರಿನಿಂದ ಹಾದು ಹೋಗುವ ದ್ವಿಚಕ್ರ ವಾಹನಗಳು, ತ್ರಿಚಕ್ರ ವಾಹನಗಳು ಮತ್ತು ನಾಲ್ಕು ಚಕ್ರದ ವಾಹನಗಳ ಸಂಖ್ಯೆಯನ್ನು ಆವೃತ್ತಿಯನ್ನು ದಾಖಲಿಸಿ. ನೀವು ವೀಕ್ಷಿಸಿದ ಒಟ್ಟು ವಾಹನಗಳಲ್ಲಿ ಒಂದು ವಾಹನ ದ್ವಿಚಕ್ರ ವಾಹನವಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತಿದೆ. ಇದು ಚಟುವಟಿಕೆ ಇದೆ. ಸೊ ಯಾವ ರೀತಿ ಮಾಡ್ಬೋದು ಅಂತ ನೋಡೋಣ. ಸೊ ವಾಹನಗಳ ವಿಧಗಳು ದ್ವಿಚಕ್ರ ವಾಹನ, ತ್ರಿಚಕ್ರ ವಾಹನ, ನಾಲ್ಕು ಚಕ್ರ ವಾಹನ. ಒಂದು ಗಂಟೆಯಲ್ಲಿ ಎಷ್ಟು ಹೋಗ್ತವೆ ಅಂತ ಕೌಂಟ್ ಮಾಡಿ ಬರೆದ್ರೆ ಆಗುತ್ತೆ. ಸೊ ಸಂಖ್ಯೆಗಳು, ಒಂದು ಗಂಟೆಯಲ್ಲಿ ದ್ವಿಚಕ್ರ ವಾಹನ ನಮ್ಮ ಶಾಲೆ ಎದುರುಗಡೆ ನೂರು ಹೋಗ್ತವೆ, ತ್ರಿಚಕ್ರ ವಾಹನ ನಲವತ್ತು ಹೋಗಿದ್ದಾವೆ, ನಾಲ್ಕು ಚಕ್ರ ವಾಹನ ಹತ್ತು ಹೋಗಿದೆ. ಟೋಟಲ್ ವಾಹನಗಳು ನೂರ ಐವತ್ತು ಒಂದು ಗಂಟೆ ಸಮಯದಲ್ಲಿ ಹೋಗಿದೆ ಅಂತ. ಸೊ ಇದನ್ನು ನಾವೇನು ಮಾಡ್ಬೋದು, ಚಟುವಟಿಕೆ ಅಂದರೆ ಅಲ್ಲಿ ಕುತ್ಕೊಂಡು ಮಾಡಿದಾಗ ಈ ದತ್ತಾಂಶ ಸಿಗುತ್ತೆ. ಹಾಗೆ ಬೇರೆ ಬೇರೆ ಒಂದು ಶಾಲೆಗಳಲ್ಲಿ ದತ್ತಾಂಶಗಳು ಇದೇ ರೀತಿ ಇರಲ್ಲ. ನಿಮ್ಮ ಶಾಲೆಗೆ ಅನು ಅನುಕೂಲಕ್ಕೆ ತಕ್ಕಂತೆ ನೀವು ಈ ನಂಬರ್ಸನ್ನು ಚೇಂಜ್ ಮಾಡಿ ಬರಿಬೋದು, ಅಥವಾ ಕೌಂಟ್ ಮಾಡಿ ಸಹ ನೀವು ಬರಿಬಹುದು. ಹಾಗಾದರೆ ಇಲ್ಲಿ ಒಟ್ಟು ಸಾಧ್ಯ ಫಲಿತಗಳು ಎಷ್ಟಂದರೆ ನೂರ ಐವತ್ತು. N of S is equal to ನೂರ ಐವತ್ತು ಒಟ್ಟು ಸಾಧ್ಯ ಫಲಿತಗಳು. ಅದ್ರಲ್ಲಿ ಕೇಳಿರೋದು ಏನಪ್ಪ ಅಂದರೆ ದ್ವಿಚಕ್ರ ವಾಹನಗಳ ಸಂಖ್ಯೆ ಎಷ್ಟಾಗುತ್ತೆ? ದ್ವಿಚಕ್ರ ವಾಹನಗಳ ಸಂಖ್ಯೆ ಅಂದರೆ ನೂರಿದೆ. So so N of A is equal to ನೂರು. ಇದರ ಸಂಭವನೀಯತೆ ಎಷ್ಟು ಅಂದರೆ P of A is equal to N of A by N of S, that is equal to hundred by one fifty. So ದ್ವಿಚಕ್ರ ವಾಹನಗಳ ಸಂಖ್ಯೆ ನೂರು, ಒಟ್ಟು ಸಾಧ್ಯ ಫಲಿತಗಳು ನೂರ ಐವತ್ತು, that is equal to zero zero cancel, ten by fifteen, ಐದೆರಡಲೆ ಐದು ಮೂರಲೆ ಟೂ ಬೈ ತ್ರೀ ಆಗುತ್ತೆ. ಸೊ ಇದು ಒಂಬತ್ತನೇ ಪ್ರಶ್ನೆಗೆ ಉತ್ತರ ಆಗಿದೆ. ಇದು ಚಟುವಟಿಕೆ ಆಗಿರೋದ್ರಿಂದ ಇದೇ ರೀತಿ ಬರಿಬೇಕು ಅಂತೇನಿಲ್ಲ. ಸೊ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಈ ಸಂಖ್ಯೆಗಳನ್ನ ಚೇಂಜ್ ಮಾಡಿಕೊಂಡು ನೀವು ಬರಿಬಹುದು ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ ಹತ್ತು, ಇದು ಸಹ ಚಟುವಟಿಕೆ ಇದೆ. ನಿಮ್ಮ ತರಗತಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಮೂರು ಅಂಕಿಯ ಒಂದು ಸಂಖ್ಯೆಯನ್ನು ಬರೆಯಲು ತಿಳಿಸಿ.
ಯಾದೃಚ್ಛಿಕವಾಗಿ ಒಬ್ಬ ವಿದ್ಯಾರ್ಥಿಯನ್ನು ಆರಿಸಿ ಅವನು ಅಥವಾ ಅವಳು ಬರೆದ ಸಂಖ್ಯೆಯು ಮೂರರಿಂದ ಭಾಗ ಭಾಗಿಸಲ್ಪಡುವ ಸಂಭವನೀಯತೆ ಎಷ್ಟು? ಮೂರರಿಂದ ಭಾಗವಾಗುವ ಸಂಖ್ಯೆಯ ಅಂಕಿಗಳ ಮೊತ್ತವು ಮೂರರಿಂದ ಭಾಗವಾಗುತ್ತದೆ ಎಂಬುದನ್ನು ನೆನಪಿಸಿಕೊಳ್ಳಿ ಅಂತ ಇದೆ ಚಟುವಟಿಕೆ. ಸೊ ನಮ್ಮ ಶಾಲೆ ಎಲ್ಲ ಮಕ್ಕಳನ್ನ ತಗೊಂಡಾದರೂ ಮಾಡ್ಬೋದು, ಇಲ್ಲ ಕೆಲವು ಮಕ್ಕಳನ್ನು ತಗೊಂಡು ಆದರೂ ಈ ಒಂದು ಚಟುವಟಿಕೆಗೆ ಪ್ರಶ್ನೆಗೆ ಉತ್ತರವನ್ನು ಕಂಡುಹಿಡಿಬೋದು. ನಾನಿಲ್ಲಿ ಹತ್ತು ವಿದ್ಯಾರ್ಥಿಗಳ ಮಾಹಿತಿಯನ್ನು ಸಂಗ್ರಹ ಮಾಡಿಕೊಂಡು ಈ ಒಂದು ಚಟುವಟಿಕೆಯನ್ನು ಮಾಡಿದ್ದೇನೆ. ನಿಮ್ಮ ಶಾಲೆಗೆ ಅನುಕೂಲಕ್ಕೆ ತಕ್ಕಂತೆ ನೀವು ಹತ್ತು, ಇಪ್ಪತ್ತು, ಮೂವತ್ತು ವಿದ್ಯಾರ್ಥಿಗಳಿಂದ ಅಂಕಿಗಳನ್ನು ಸಂಖ್ಯೆಗಳನ್ನು ಸಂಗ್ರಹ ಮಾಡಿಕೊಂಡು ಈ ಒಂದು ಲೆಕ್ಕವನ್ನು ನೀವು ಮಾಡ್ಬೋದು ವಿದ್ಯಾರ್ಥಿಗಳೇ. ಸೊ ಇಲ್ಲಿ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಹತ್ತು ತಗೊಂಡು ನಾನು, N of S is equal to ten. ಮೂರು ಅಂಕಿಯ ಸಂಖ್ಯೆಗಳು, ಒಬ್ಬೊಬ್ಬ ವಿದ್ಯಾರ್ಥಿ ಒಂದೊಂದು ಸಂಖ್ಯೆನ ಬರ್ಕೊಡ್ತಾನೆ. ಮೂರು ಅಂಕಿದು ಒಬ್ಬ ನೂರ ಇಪ್ಪತ್ನಾಲ್ಕು ಬರ್ದಾನೆ, ಒಬ್ಬರು ಎರಡುನೂರ ನಲವತ್ತಾರು, ಮುನ್ನೂರ ಅರವತ್ತೊಂಬತ್ತು, ಒಂಬೈನೂರ ತೊಂಬತ್ತೊಂಬತ್ತು, ನಾನ್ನೂರ ನಲವತ್ತ್ನಾಲ್ಕು, ನೂರ ಇಪ್ಪತ್ತ್ಮೂರು, ಐದುನೂರ ಅರವತ್ತೊಂಬತ್ತು, ಏಳ್ನೂರ ಇಪ್ಪತ್ತೊಂದು, ನಾನ್ನೂರ ಮೂವತ್ತೆರಡು, ನೂರ ಮೂವತ್ತೈದು. ಸೊ ಹತ್ತು ಜನಗಳ ಅಂಕಿಗಳ ಸಂಖ್ಯೆಗಳನ್ನು ಸಂಗ್ರಹ ಮಾಡಲಾಗಿದೆ. ಸೊ ಇದರಲ್ಲಿ ಯಾವ ಯಾವ ಸಂಖ್ಯೆಗಳು ಮೂರರಿಂದ ಭಾಗ ಆಗ್ತವೆ, ನಮಗೇನು ಕಂಡೀಷನ್ ಗೊತ್ತಾಗಬೇಕಪ್ಪ ಅಂದರೆ ಇವೆಲ್ಲ ಸಂಖ್ಯೆಗಳನ್ನ ಕೂಡಿಸಿದಾಗ ಬರ್ತಕ್ಕಂಥ ಮೊತ್ತ ಮೂರರಿಂದ ಭಾಗ ಆದರೆ ಈ ಸಂಖ್ಯೆಯು ಸಹ ಮೂರರಿಂದ ಭಾಗ ಆಗುತ್ತೆ ಅಂತ. ಎರಡು ಒಂದು ಮೂರು, ಮೂರು ಪ್ಲಸ್ ನಾಲ್ಕು ಏಳಾಗುತ್ತೆ. ಸೊ ನೂರ ಇಪ್ಪತ್ನಾಲ್ಕು ಮೂರರಿಂದ ಭಾಗ ಆಗಲ್ಲ. ಸೊ ನಾಲ್ಕು ಎರಡು ಆರು, ಆರು ಪ್ಲಸ್ ಆರು ಹನ್ನೆರಡು, ಹನ್ನೆರಡು ಮೂರರಿಂದ ಭಾಗ ಆಗೋದ್ರಿಂದ ಎರಡು ನಲವತ್ತಾರು ಸಹ ಮೂರರಿಂದ ಭಾಗ ಆಗುತ್ತೆ. ಸೊ ಮುನ್ನೂರ ಅರವತ್ತೊಂಬತ್ತು, ಮೂರು ಪ್ಲಸ್ ಆರು ಒಂಬತ್ತು ಪ್ಲಸ್ ಒಂಬತ್ತು ಹದಿನೆಂಟು, ಇದು ಸಹ ಮೂರರಿಂದ ಭಾಗ ಆಗುತ್ತೆ. ಒಂಬೈನೂರ ತೊಂಬತ್ತೊಂಬತ್ತು ಇದು ಸಹ ಮೂರರಿಂದ ಭಾಗ ಆಗುತ್ತೆ. ನಾಲ್ಕು ಪ್ಲಸ್ ನಾಲ್ಕು ಪ್ಲಸ್ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಸಹ ಮೂರಿಂದ ಭಾಗ ಆಗುತ್ತೆ. ಒನ್ ಟ್ವೆಂಟಿ ತ್ರೀ ಇದು ಎಷ್ಟಾಗುತ್ತೆ? ಮೂರು ಪ್ಲಸ್ ಮೂರು ಆರು ಆಗುತ್ತೆ. ಇದು ಸಹ ಮೂರು ನಾಲ್ಕು ಐದು ಆರು, ಇದು ಸಹ ಮೂರಿಂದ ಭಾಗ ಆಗುತ್ತೆ. ಐದು ಪ್ಲಸ್ ಆರು ಹನ್ನೊಂದು ಪ್ಲಸ್ ಒಂಬತ್ತು ಇಪ್ಪತ್ತು, ಸೊ ಇದು ಮೂರಿಂದ ಭಾಗ ಆಗಲ್ಲ. ಏಳ್ನೂರ ಇಪ್ಪತ್ತೊಂದು ಒಂಬತ್ತು ಪ್ಲಸ್ ಹತ್ತಾಗುತ್ತೆ, ಇದು ಸಹ ಭಾಗ ಆಗಲ್ಲ. ನಾನ್ನೂರ ಮೂವತ್ತೆರಡು ನಾಲ್ಕು ಮೂರು ಏಳು ಎಂಟು ಒಂಬತ್ತು, ಇದು ಸಹ ಭಾಗ ಆಗುತ್ತೆ. ನೂರ ಮೂವತ್ತೈದು ಐದು ಮೂರು ಎಂಟು ಪ್ಲಸ್ ಒಂದು ಒಂಬತ್ತು, ಇದು ಸಹ ಭಾಗ ಆಗುತ್ತೆ. ಅಂದರೆ ಮೂರರಿಂದ ಭಾಗವಾಗುವ ಸಂಖ್ಯೆಗಳು N of A is equal to ಎರಡು ನಲವತ್ತಾರು, ಮುನ್ನೂರ ಅರವತ್ತೊಂಬತ್ತು, ಒಂಬೈನೂರ ತೊಂಬತ್ತೊಂಬತ್ತು, ನಾನ್ನೂರ ನಲವತ್ತ್ನಾಲ್ಕು, ನೂರ ಇಪ್ಪತ್ತ್ಮೂರು, ನಾನ್ನೂರ ಮೂವತ್ತೆರಡು, ನೂರ ಮೂವತ್ತೈದು. ಸೊ ಇವು ಮೂರರಿಂದ ಭಾಗ ಆಗ್ತಕ್ಕಂಥ ಸಂಖ್ಯೆಗಳು ಎಷ್ಟಿದೆ ಹಂಗಾರೆ ಇವು? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಇದು N of A is equal to seven ಆಗುತ್ತೆ. ಹಾಗಾದರೆ ಇದರ ಸಂಭವನೀಯತೆ ಎಷ್ಟು? ಮೂರರಿಂದ ಭಾಗುವ ಸಂಖ್ಯೆಗಳ ಸಂಭವನೀಯತೆ ಕೇಳಿದರೆ P of A is equal to N of A by N of S. So N of A seven ಇದೆ, ಎನ್ ಆಫ್ ಎಸ್ ಟೆನ್ ಇದೆ, ಸೆವೆನ್ ಬೈ ಟೆನ್ ಆಗುತ್ತೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ ಇಲ್ಲಿ ನೀವು ಎಷ್ಟು ಸಂಖ್ಯೆಗಳನ್ನ ತಗೋಬೋದು? ಇಪ್ಪತ್ತು ತಗೊಂಡಾದರೂ ನೀವು ಮಾಡ್ಬೋದು. ಅವಾಗ ಇಲ್ಲಿ ಇಪ್ಪತ್ತು ಸಂಖ್ಯೆಗಳನ್ನ ಬರ್ಕೋಬೇಕಾಗುತ್ತೆ. ಇದರಲ್ಲಿ ಮೂರಿಂದ ಯಾವ ಭಾಗ ಆಗ್ತವೆ ಅದನ್ನು ನೀವು ಬರ್ಕೋಬೇಕಾಗತ್ತೆ. ಅದಾದಮೇಲೆ ಸಂಭವನೀಯತೆಯನ್ನು ನೀವು ಕಂಡುಹಿಡಿಯಬಹುದು ವಿದ್ಯಾರ್ಥಿಗಳೇ. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ.
ಪ್ರಶ್ನೆ ಸಂಖ್ಯೆ ಹನ್ನೊಂದು, ಐದು ಕೆ ಜಿ ಎಂದು ನಮೂದಿಸಿದ ಗೋಧಿ ಹಿಟ್ಟಿನ ಹನ್ನೊಂದು ಚೀಲಗಳು ನಿಜವಾಗಿ ಕೆಳಗಿನಂತೆ ತೂಕಗಳುಳ್ಳ ಹಿಟ್ಟನ್ನು ಹೊಂದಿವೆ ಕೆ ಜಿಗಳಲ್ಲಿ. ನಾಲ್ಕು ಪಾಯಿಂಟ್ ಒಂಬತ್ತು ಏಳು, ಐದು ಪಾಯಿಂಟ್ ಸೊನ್ನೆ ಇದೆ, ಐದು ಪಾಯಿಂಟ್ ಸೊನ್ನೆ ಐದು, ಐದು ಪಾಯಿಂಟ್ ಸೊನ್ನೆ ಎಂಟು, ಐದು ಪಾಯಿಂಟ್ ಸೊನ್ನೆ ಮೂರು, ಐದು ಪಾಯಿಂಟ್ ಸೊನ್ನೆ ಸೊನ್ನೆ, ಐದು ಪಾಯಿಂಟ್ ಸೊನ್ನೆ ಆರು, ಐದು ಪಾಯಿಂಟ್ ಸೊನ್ನೆ ಎಂಟು, ನಾಲ್ಕು ಪಾಯಿಂಟ್ ಒಂಬತ್ತು ಎಂಟು, ಐದು ಪಾಯಿಂಟ್ ಸೊನ್ನೆ ನಾಲ್ಕು, ಐದು ಪಾಯಿಂಟ್ ಸೊನ್ನೆ ಏಳು, ಐದು ಪಾಯಿಂಟ್ ಸೊನ್ನೆ ಸೊನ್ನೆ. ಇವುಗಳಲ್ಲಿ ಒಂದು ಚೀಲವನ್ನು ಯಾದೃಚ್ಛಿಕವಾಗಿ ಆರಿಸಿದಾಗ ಐದು ಕೆ ಜಿಗಿಂತ ಹೆಚ್ಚು ಹಿಟ್ಟನ್ನು ಹೊಂದಿರುವ ಚೀಲವನ್ನು ಪಡೆಯುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಇಲ್ಲಿ ಒಟ್ಟು ಚೀಲಗಳು ಎನ್ ಆಫ್ ಎಸ್ ಸಾಧ್ಯ ಫಲಿತಗಳು ಹನ್ನೊಂದು ಸಿಗುತ್ತೆ. ಇಲ್ಲಿ ಐದು ಕೆ ಜಿಗಿಂತ ಹೆಚ್ಚು ಹಿಟ್ಟನ್ನು ಹೊಂದಿರತಕ್ಕಂಥ ಚೀಲಗಳು ಎಷ್ಟಿದಾವೆ ಅಂತ ಕೌಂಟ್ ಮಾಡಬೇಕಾಗುತ್ತೆ. ಐದು ಕೆ ಜಿಗಿಂತ ಹೆಚ್ಚು ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳಿದೆ. ಸೊ ಐದು ಕೆ ಜಿಗಿಂತ ಹೆಚ್ಚು ಏಳಿದೆ. ಸೊ ಐದು ಇಲ್ಲಿ ಕೌಂಟ್ ಆಗಲ್ಲ. ಸೊ ಇದರ ಆಧಾರದ ಮೇಲೆ ನಾವು ಈ ಪ್ರಶ್ನೆಗೆ ಉತ್ತರವನ್ನು ಬರಿಬೇಕು ವಿದ್ಯಾರ್ಥಿಗಳೇ. ಹಾಗಾದರೆ ಉತ್ತರವನ್ನು ಯಾವ ರೀತಿ ಬರಿಬೇಕು ಅಂತ ನೋಡೋಣ. ಸೊ ಇಲ್ಲಿ ಹನ್ನೊಂದನೇ ಪ್ರಶ್ನೆಗೆ ಒಟ್ಟು ಸಾಧ್ಯ ಫಲಿತಗಳು N of S is equal to ಹನ್ನೊಂದು, ಐದು ಕೆ ಜಿಗಿಂತ ಹೆಚ್ಚು ಹಿಟ್ಟನ್ನು ಹೊಂದಿರುವ ಚೀಲಗಳ ಸಂಖ್ಯೆ ಎಷ್ಟಿದೆ ಅಂತ ಆವಾಗಲೇ ಹೇಳಿದೆ ನಾನು. N of A is equal to seven. ಸಂಭವನೀಯತೆ P of A is equal to N of A by N of S, that is equal to N of A ಅಂದರೆ ಸೆವೆನ್, ಎನ್ ಆಫ್ ಎಸ್ ಅಂದರೆ ಲೆವೆನ್, ಸೆವೆನ್ ಬೈ ಲೆವೆನ್. ಇದು ಸಂಭವನೀಯತೆ ಆಗಿದೆ. ಇದು ಹನ್ನೊಂದನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಎರಡರ ಪ್ರಶ್ನೆ ಐದರಲ್ಲಿ ಮೂವತ್ತು ದಿನಗಳಲ್ಲಿ ಒಂದು ನಿರ್ದಿಷ್ಟ ನಗರದಲ್ಲಿ ಗಾಳಿಯಲ್ಲಿರುವ ಸಲ್ಫರ್ ಡೈಆಕ್ಸೈಡ್ನ ಪ್ರಮಾಣವನ್ನು ಮಿಲಿಯನ್ ಭಾಗಗಳಲ್ಲಿ ಆವೃತ್ತಿ ವಿತರಣಾ ಪಟ್ಟಿಯಲ್ಲಿ ತಯಾರಿಸಲು ಕೇಳಲಾಗಿತ್ತು. ಈ ಪಟ್ಟಿಯಿಂದ ಈ ಯಾವುದೇ ದಿನಗಳಲ್ಲಿ ಸೊನ್ನೆ ಪಾಯಿಂಟ್ ಒಂದು ಎರಡರಿಂದ ಸೊನ್ನೆ ಪಾಯಿಂಟ್ ಒಂದು ಆರು ವರ್ಗಾಂತರದಲ್ಲಿರುವ ಸಲ್ಫರ್ ಡೈಆಕ್ಸೈಡ್ನ ಪ್ರಮಾಣದ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಸೊ ಫಸ್ಟ್ ನಾವು ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಎರಡರಲ್ಲಿ ಪ್ರಶ್ನೆ ಐದರಲ್ಲಿ ಪಟ್ಟಿ ತಯಾರು ಮಾಡ್ಕೊಂಡಿದ್ದೀವಿ ನಾವು, ವರ್ಗಾಂತರ ಆವೃತ್ತಿ ವಿತರಣಾ ಪಟ್ಟಿ. ಅದನ್ನು ಬರ್ಕೊಂಡ್ರೆ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೀಬಹುದು. ಸೊ ಮೂವತ್ತು ದಿನ ಅಂತ ಇದೆ, N of S is equal to ಮೂವತ್ತು ಸಿಕ್ಬಿಡುತ್ತೆ. So zero point one to zero point one ಸಿಕ್ಸಲ್ಲಿ ಎಷ್ಟು ನಂಬರ್ ಇದೆ ಆವೃತ್ತಿ ಇದೆ ಅಂತ ಕಂಡುಹಿಡ್ಕೊಂಡ್ರೆ ನಮಗೆ ಅದರ ಸಂಭವನೀಯತೆ ಸಿಗುತ್ತೆ ವಿದ್ಯಾರ್ಥಿಗಳೇ. ಹಾಗಾದರೆ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋಣ. ಸೊ ಇಲ್ಲಿ ವರ್ಗಾಂತರ ಹನ್ನೆರಡನೇ ಪ್ರಶ್ನೆಗೆ ವರ್ಗಾಂತರ ಮತ್ತು ಆವೃತ್ತಿ ಜೀರೋ ಪಾಯಿಂಟ್ ಜೀರೋ ಜೀರೋದಿಂದ zero point zero four four ಇದೆ, ಜೀರೋ ಪಾಯಿಂಟ್ ಜೀರೋ ಫೋರಿಂದ zero point zero eight nine ಇದೆ, ಜೀರೋ ಪಾಯಿಂಟ್ ಜೀರೋ ಏಯ್ಟಿಂದ zero point one two nine ಇದೆ, ಜೀರೋ ಪಾಯಿಂಟ್ ಒನ್ ಟೂ ಇಂದ zero point one six two ಇದೆ, ಜೀರೋ ಪಾಯಿಂಟ್ ಒನ್ ಸಿಕ್ಸಿಂದ zero point two zero four ಇದೆ, ಜೀರೋ ಪಾಯಿಂಟ್ ಟೂ ಜೀರೋಯಿಂದ zero point two four two ಇದೆ. ಟೋಟಲ್ ಆವೃತ್ತಿಗಳು ಮೂವತ್ತಾಗಿದೆ. ಸೊ ಎನ್ ಆಫ್ ಎಸ್ ಒಟ್ಟು ಸಾಧ್ಯ ಫಲಿತಗಳು N of S is equal to thirty. ಅಲ್ಲಿ ಕೇಳಿರೋದು ಜೀರೋ ಪಾಯಿಂಟ್ ಒನ್ ಟೂ ಇಂದ ಜೀರೋ ಪಾಯಿಂಟ್ ಒನ್ ಸಿಕ್ಸಿಗೆ ಎಷ್ಟು ಪಾಯಿಂಟ್ಸ್ ಇದೆ ಅಂತ ಕೇಳಿದರೆ ಅವಾಗ ಎರಡು ಅಂತ ಬರೀಬೇಕು. ಅದು ಎನ್ ಆಫ್ ಎ, ಅದು ಎನ್ ಆಫ್ ಎ ಆಗುತ್ತೆ. There four ಸಂಭವನೀಯತೆ P of A is equal to N of A by N of S, that is equal to two by thirty, that is equal to one by fifteen ಆಗುತ್ತೆ. ಸೊ ಇದು ಹನ್ನೆರಡನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ.
ಇನ್ನು ಕೊನೆಯ ಪ್ರಶ್ನೆ, ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಎರಡರ ಪ್ರಶ್ನೆ ಒಂದರಲ್ಲಿ ತರಗತಿಯ ಮೂವತ್ತು ವಿದ್ಯಾರ್ಥಿಗಳ ರಕ್ತದ ಗುಂಪುಗಳ ಬಗ್ಗೆ ಆವೃತ್ತಿ ವಿತರಣಾ ಪಟ್ಟಿಯನ್ನು ತಯಾರಿಸಲು ಕೇಳಲಾಗಿತ್ತು. ಈ ಕೋಷ್ಟಕವನ್ನು ಬಳಸಿ ತರಗತಿಯ ಒಬ್ಬ ವಿದ್ಯಾರ್ಥಿಯನ್ನು ಯಾದೃಚ್ಛಿಕವಾಗಿ ಆರಿಸಿದಾಗ ರಕ್ತದ ಗುಂಪು ಎ ಬಿಯನ್ನು ಹೊಂದಿರುವ ವಿದ್ಯಾರ್ಥಿಯ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಅಂದರೆ ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಎರಡರಲ್ಲಿ ಪ್ರಶ್ನೆ ಒಂದರಲ್ಲಿ ಮೂವತ್ತು ವಿದ್ಯಾರ್ಥಿಗಳ ರಕ್ತದ ಗುಂಪಿನ ಮಾಹಿತಿ ಇದೆ. ಈ ಆವೃತ್ತಿ ವಿತರಣಾ ಪಟ್ಟಿನ ಬರ್ಕೊಂಡ್ರೆ ಎ ಬಿ ರಕ್ತದ ಗುಂಪು ಎ ಬಿಯನ್ನು ಹೊಂದಿರುವ ವಿದ್ಯಾರ್ಥಿಯ ಸಂಭವನೀಯತೆಯನ್ನು ನಾವು ಸುಲಭವಾಗಿ ಕಂಡುಹಿಡಿಬೋದು. ಹಾಗಾದರೆ ಈ ಒಂದು ಪಟ್ಟಿನ ಬರ್ಕೊಂಡು ಈ ಪ್ರಶ್ನೆಗೆ ಉತ್ತರವನ್ನು ಬರೆಯೋಣ. ಸೊ ರಕ್ತದ ಗುಂಪು, ವಿದ್ಯಾರ್ಥಿಗಳ ಸಂಖ್ಯೆ ಹದಿಮೂರನೇ ಪ್ರಶ್ನೆಗೆ ಎ ಗುಂಪು ಒಂಬತ್ತು ಜನ, ಬಿ ಗುಂಪು ಆರು, ಎ ಬಿ ಮೂರು ಜನ, ಓ ಹನ್ನೆರಡು, ಒಟ್ಟು ಮೂವತ್ತಿದ್ದಾರೆ. ಹಾಗಾದರೆ ಒಟ್ಟು ಸಾಧ್ಯ ಫಲಿತಗಳು N of S is equal to ಮೂವತ್ತು. ಅದರಲ್ಲಿ ಎ ಬಿ ರಕ್ತದ ಗುಂಪು ಹೊಂದಿರತಕ್ಕಂಥ ವಿದ್ಯಾರ್ಥಿಗಳ ಸಂಖ್ಯೆ ಮೂರು. ಹಾಗಾದರೆ ಅವರ ಸಂಭವನೀಯತೆ, ಎ ಬಿ ರಕ್ತದ ಗುಂಪನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿಗಳ ಸಂಭವನೀಯತೆ P of A is equal to N of A by N of S, that is equal to three by thirty. N of A ಅಂದರೆ ತ್ರೀ, ಎನ್ ಆಫ್ ಎಸ್ ಅಂದರೆ ತರ್ಟಿ, ಮೂರ ಒಂದಲೇ ಮೂರ ಹತ್ತಲೆ ಒನ್ ಬೈ ಟೆನ್ ಆಗುತ್ತೆ. ಸೊ ಇದು ಹದಿಮೂರನೇ ಪ್ರಶ್ನೆಗೆ ಉತ್ತರ ಆಗಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಅಭ್ಯಾಸ ಹದಿನೈದು ಪಾಯಿಂಟ್ ಒಂದರಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರಗಳು ಮುಕ್ತಾಯವಾಗುತ್ತೆ. ಹಾಗೆ ಈ ಒಂದು ಪಾಠನೂ ಸಹ ಮುಕ್ತಾಯವಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಒಂದು ಕಲಿಕಾಂಶಕ್ಕೆ ಸಂಬಂಧಪಟ್ಟಂತೆ ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, thank you for watching this video.